ಎಲ್ಲ ಆತ್ಮೀಯ ಬಾಂಧವರಿಗೂ ನನ್ನ ಶರಣು ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್. ಸೊ ಇವತ್ತು ನಿಮಗೆ ಅತ್ಯಂತ ಮಹತ್ವದಾಗಿರುವಂತಹ ಒಂದು ವಿಚಾರವನ್ನ ಹೇಳ್ತಾ ಇದ್ದೀನಿ. ಅದು ಏನು, ಸಾಕಷ್ಟು ಸಲ ನನಗೆ ಹೇಳ್ತಾರೆ, ನಮ್ದು ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಮಾಡೋದಿಲ್ಲ, ನಾವು ಸಾಕಷ್ಟು ಅಫರ್ಮೇಷನ್ ಮಾಡಿರ್ತೀವಿ, ಗ್ರ್ಯಾಟಿಟ್ಯೂಡ್ನು ಮಾಡ್ತೀವಿ, ಎಲ್ಲ ಸ್ಟೆಪ್ಸ್ಗಳನ್ನ ಫಾಲೋ ಮಾಡಿದ್ರು ನಮ್ಮ ಲಾ ಆಫ್ ಅಟ್ರಾಕ್ಷನ್ ವರ್ಕ್ ಮಾಡೋದಿಲ್ಲ ಅನ್ನುವಂಥ ಬ್ಲೇಮ್ ಇದೆ ನೋಡ್ರಿ, ಅದು ಸಾಕಷ್ಟು ಸಲ ನನಗೆ ಬರುತ್ತೆ. ಅದಾದ್ಮೇಲೆ ನನಗೆ ಯೋಚನೆ ಮಾಡಿದ್ದು ಏನು ಅಂದ್ರೆ, ನನ್ನ ಲಾ ಆಫ್ ಅಟ್ರಾಕ್ಷನ್ ನನಗೆ ವರ್ಕ್ ಮಾಡ್ತು, ಆದ್ರೆ ಅವ್ರದ್ದು ಯಾಕೆ ಮಾಡ್ಲಿಲ್ಲ ಅಂತ ಹೇಳಿ. ಸೊ ಅವಾಗ ನನಗೆ ಗೊತ್ತಾಗಿರುವಂಥದ್ದು, ನನ್ನ ಅನುಭವಕ್ಕೆ ಬಂದಿರುವಂಥದ್ದು ಏನು ಅಂದ್ರ, ನಿಮಗೆ ಯೂನಿವರ್ಸ್ ಏನೆಲ್ಲವನ್ನ ಕೊಡೋದಕ್ಕೆ ತಯಾರಿದೆ, ಅದನ್ನ ಪಡೆಯೋ ಅರ್ಹತೆ ಇದೆನಾ ಅಥವಾ ಇಲ್ಲ ಅನ್ನುವಂಥದ್ದು ಸಮೇತ ಯೂನಿವರ್ಸ್ ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ಪರೀಕ್ಷೆ ಮಾಡುತ್ತೆ. ಸೊ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಿಮ್ಗೆ 1 ಕೋಟಿ ರೂಪಾಯಿ ಯೂನಿವರ್ಸ್ ಕೊಡ್ಬೇಕು ಅಂದ್ರ ನಿಮ್ಮಿಂದ 1 ಲಕ್ಷ ರೂಪಾಯಿ ಅದು ಕಸಿದುಕೊಳ್ಳುತ್ತೆ. ಯಾವುದೋ ಒಂದು ರೂಪದಲ್ಲಿ ನಿಮ್ಗೆ ಲಾಸ್ ಆಗ್ಬೋದು ಅಥವಾ ಸಮಸ್ಯೆ ಆಗ್ಬೋದು, ಮತ್ತೊಂದು ಮತ್ತೊಂದು ಆಗ್ಬೋದು. ಸೊ ಅವಾಗ ನೀವೇನ್ ಮಾಡ್ತೀರಿ ಅಂದ್ರೆ ಹತಾಶೆ ಆಗಿರ್ತೀರಿ, ನಿರಾಶೆ ಆಗಿರ್ತೀರಿ, ಅಥವಾ ಬಹಳಷ್ಟು ಸಲ ಬಹಳ ಸಾಲ ಮಾಡ್ಕೊಂಡು ಅಂತೇಳಿ ಖಿನ್ನತೆಗೆ ಒಳಗಾಗುವಂಥದ್ದನ್ನ ನಾವು ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ನಾನು ಹೇಳೋದು ಏನು ಅಂದ್ರೆ, ಯಾವಾಗ 1 ಲಕ್ಷ ಕಳ್ಕೊಂಡಿರಿ ನೋಡ್ರಿ, ಅವಾಗ್ಲೂ ಯೂನಿವರ್ಸ್ ಮೇಲೆ ನೀವು ವಿಶ್ವಾಸ ಇಕ್ರಿ. ಯಾಕೆ ನಾವು ವಿಶ್ವಾಸ ಇಡಬೇಕು ಅಂದ್ರ, ಕಳಿಯೋದು ಮತ್ತೆ ಪಡೆಯೋದಿದೆ ನೋಡ್ರಿ, ಇವೆರಡೂ ಸಮೇತ ಈ ವಿಶ್ವದ ಲೆಕ್ಕಾಚಾರ ಇದೆ. ಈ ಜಗತ್ತಲ್ಲಿ ಯಾರು ಹಿಂಗಿಲ್ಲ, ಅವ್ರು ಎಲ್ಲಾನು ಬರೀ ಪಡ್ಕೊಂಡಾರೆ, ಅವ್ರಿಂದ ಏನು ಕಳ್ಕೊಂಡಿಲ್ಲ ಅನ್ನೋ ಹಂಗಾಗೋದಿಲ್ಲ. ಕಳೆಯೋದು ಇರುತ್ತೆ, ಇಲ್ಲಿ ಪಡ್ಕೊಳ್ಳೋದು ಇರುತ್ತೆ. ಸೊ ಹಾಗಾಗಿ ಇದು ಎಲ್ಲಿ ನಮ್ದು ಸೇವ್ ಆಗ್ಬೇಕಂದ್ರ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಸೇವ್ ಆಗ್ಬೇಕು. ಹಾಗಾಗಿ ಜೀವನದಲ್ಲಿ ನಿಮ್ಮ ಲಾ ಆಫ್ ಅಟ್ರಾಕ್ಷನ್ ಏನಾದ್ರೂ ವರ್ಕ್ ಮಾಡ್ಬೇಕಂದ್ರ ನೀವು ಅದರ ಸ್ಟೆಪ್ಸ್ಗಳೇನಿವೆ ನೋಡ್ರಿ, ಅದನ್ನ ಫಾಲೋ ಮಾಡ್ಬೇಕು. ಅದರಲ್ಲಿ ಮೊದಲನೇದು ಯಾವ್ದು ಬರುತ್ತೆ ಅಂದ್ರೆ ಅಫರ್ಮೇಷನ್ಸ್. ಸೊ ನೀವು ಯಾವ್ದ ಒಂದು ಅಥವಾ ಎರಡು ಅಫರ್ಮೇಷನ್ಸ್ ಅನ್ನ ತಗೊಂಡು ಮಿನಿಮಮ್ ಒಂದು 21 ಡೇಸ್ ಅನ್ನ ಮೊದಲು ಮಾಡ್ರಿ. ಯಾವ್ದ್ರ ಮೂಲಕ ಮಾಡ್ಬೇಕಂದ್ರೆ ಇಮೋಷನಲಿ ಕನೆಕ್ಟ್ ಆಗಿ ಮಾಡೋದು, ಪ್ರೊಸೆಸ್ ಅಂತ ಮಾಡೋದಿಲ್ಲ. ಅಥವಾ ಇದು ಒಂದು ಕ್ಲಾಸ್ ಇದೆ ಮಾಡಂತ ಹೇಳ್ಯಾರ ಮೇಡಮ್, ನಾನು ಮಾಡ್ತೀನಿ ಹಂಗ್ ಮಾಡೋದಿಲ್ಲ. ನೀವು ಎಷ್ಟು ಭಾವನೆಗಳ ಜೊತೆಗೆ ಭಗವಂತನ ಜೊತೆಗೆ ಕನೆಕ್ಟ್ ಆಗಿರ್ತೀರಿ, ಅಷ್ಟು ಲಾ ಆಫ್ ಅಟ್ರಾಕ್ಷನ್ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಆದ್ರೆ ಈ 21 ದಿನಗಳಲ್ಲಿ ನಿಮ್ಗೆ ರಿಸಲ್ಟ್ ಬರೋದಿದೆ ನೋಡ್ರಿ, ಅದು ಡೌಟ್ ಇರುತ್ತೆ. ರೀಸನ್ ಏನು, 21 ದಿನ ಮಾಡಿದ್ಮೇಲೆ ಯಾಕೆ ಆಗೋದಿಲ್ಲ ಅಂದ್ರ, ಅದು ಯೂನಿವರ್ಸ್ ನಲ್ಲಿ ನಿಮ್ಮ ಇಚ್ಛೆ ಏನಾಗುತ್ತೆ ಅಂದ್ರ ಬೀಜ ಬಿತ್ತಿರುತ್ತೆ. ಎಕ್ಸಾಂಪಲ್, ನೀವು ಒಂದು ಪ್ಲಾಟ್ ಅನ್ನ ಖರೀದಿ ಮಾಡ್ಬೇಕಾಗಿದೆ ಅಥವಾ ಮನೆಯನ್ನ ಕಟ್ಟಬೇಕಾಗಿದೆ ಅಥವಾ ನಿಮ್ದು ಯಾವ್ದೋ ಒಂದು ಡ್ರೀಮ್ ಅನ್ನ ನಿಮ್ಗೆ ಕಂಪ್ಲೀಟ್ ಮಾಡ್ಬೇಕಾಗಿದೆ. ಸೊ 21 ಡೇಸ್ ಯಾವ ಪ್ರೊಸೆಸ್ ನಡೆಯುತ್ತೆ ಅಂದ್ರ ಬೀಜ ಬಿತ್ತೋ ಕಾರ್ಯ ನಡೆಯುತ್ತೆ. ಸೊ ಯಾವಾಗ ನೀವು ಬೀಜ ಬಿತ್ತಿದ್ರಿ ಅಂದ್ರ ಅದು ಬೆಳೆ ಬರೋದಕ್ಕೆ ಸಮಯ ಬೇಕು. ಸೊ ಯಾವಾಗ ನೀವು ಡೌಟ್ ಮಾಡೋದಕ್ಕೆ ಶುರು ಮಾಡ್ತೀರಿ ಅಥವಾ ಅದ್ರ ಮೇಲೆ ವಿಶ್ವಾಸನೇ ಇರೋದಿಲ್ಲ, ಇದೆಲ್ಲ ಸುಮ್ಮನೆ ಹೇಳ್ತಾರೆ, ಪ್ರಯತ್ನನೂ ಮಾಡಿರ್ತೀರಿ, 21 ದಿನ ಪ್ರೊಸೆಸ್ನು ಮಾಡಿರ್ತೀರಿ, ಇಮೋಷನಲಿ ಕನೆಕ್ಟು ಆಗಿರ್ತೀರಿ, ಇನ್ನೇನ್ ರಿಸಲ್ಟೇ ಬರಬೇಕು, ನೀವು ಡೌಟ್ ಮಾಡೋದಕ್ಕೆ ಶುರು ಮಾಡ್ತೀರಿ. ಅದಾದ್ಮೇಲೆ ಯಾರೋ ಒಬ್ರು ಹೇಳ್ತಾರೆ ಇಂಥವೆಲ್ಲ ಬಾಳ್ ಮಾಡಿವ್ರಿ, ಇವೆಲ್ಲ ಏನಾಗೋದಿಲ್ಲ. ಇದು ಯಾವುದೋ ಒಂದು ಪಾಯಿಂಟ್, ಸಿಂಗಲ್ 1 ಪಾಯಿಂಟ್ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ನೆಗೆಟಿವ್ ತಗೊಂಡ್ರೆ, ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ಒಬ್ಬ ಟ್ರೈನರ್ ಆಗಿ ನಿಮ್ಮ ಬೆಳೆಯುವಂತಹ ಏನ್ ಬೀಜ ಬೆಳವಣಿಗೆ ಆಗಿ ಇನ್ನೇನ್ ಚಿಗುರೋದಕ್ಕೆ ತಯಾರಿತ್ತು ನೋಡ್ರಿ, ಅದು ಏನಾಗುತ್ತೆ ಅಂದ್ರೆ ಒಣಗಿ ಮತ್ತೆ ಆಸ್ it is ಅದೇ ಸ್ಥಿತಿಗೆ ಬರುತ್ತೆ. ಸೊ ಹಾಗಾಗಿ ವೇಟ್ ಅಂಡ್ ವಾಚ್. ಸೊ ಹಾಗಾಗಿ ಈ ಸಲ ನಮ್ಮ 3 ಡೇಸ್ನ ಮಾಸ್ಟರ್ ಮೈಂಡ್ ಟ್ರೈನಿಂಗ್ ನಲ್ಲಿ ಅಡ್ವಾನ್ಸ್ ಲಾ ಆಫ್ ಅಟ್ರಾಕ್ಷನ್ ಅನ್ನ ಯಾವ ರೀತಿ ನಾವು ಯೂಸ್ ಮಾಡಬೇಕು, ಆ ಯೂಸ್ ಮಾಡೋದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಅಲ್ಲಿ ಯಾವ ಯಾವ ಬದಲಾವಣೆಗಳನ್ನ ಮಾಡ್ಕೊಳ್ಬೇಕು. ಎಕ್ಸಾಂಪಲ್ ಅನ್ನ ಹೇಳ್ತೀನಿ ನೋಡ್ರಿ ನಾನು ನಿಮ್ಗೆ. ಸುಮಾರು ಒಂದು 50 ಲಕ್ಷದ ಅಗತ್ಯ ಇದೆ ಅಂತ ತಿಳ್ಕೊರಿ. ಆ 50 ಲಕ್ಷ ನನಗೆ ಬೇಕು ಬೇಕು ಅನ್ನೋದಕ್ಕಿಂತನೂ ನನ್ನ ಹತ್ರ ಇದೆ ಅಂದಾಗ ನೀವು 50 ಲಕ್ಷ ಇದ್ದಾಗ ಹೆಂಗಿರ್ತೀರಿ? ನಿಮ್ಮ ಲೈಫ್ ಸ್ಟೈಲ್ ಯಾವ ರೀತಿ ಇರುತ್ತೆ, ಎಷ್ಟು ಹ್ಯಾಪಿನೆಸ್ ನಿಮ್ಮೊಳಗಿರುತ್ತೆ, ನಿಮ್ಮ ವ್ಯವಹಾರ ಜ್ಞಾನ ಯಾವ ರೀತಿ ಆಗುತ್ತೆ. ಸೊ ಹಾಗಾಗಿ ಆಲ್ರೆಡಿ ನನ್ನಲ್ಲಿ ಇದೆ ಅಂತ ನೀವು ಫೀಲ್ ಮಾಡ್ಕೊಂಡಾಗ ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಇಂಥ ನೂರಾರು ಸಾವಿರಾರು ವಿಚಾರಗಳಿಗೂ ಸಮೇತ ನಿಮಗೆ ಸಪೋರ್ಟ್ ಮಾಡೋದಕ್ಕೆ ನಾವು ತಯಾರಿದ್ದೀವಿ ಅಂತೇಳಿ ಅನ್ಕೊಂಡು ನಿಮ್ಮ ಲಾ ಆಫ್ ಅಟ್ರಾಕ್ಷನ್ ಯಾವುದೋ ಒಂದು ನಿಮ್ದೆ ಆಗ್ತಾ ಇಲ್ಲ ಅಂತ ಹೇಳಿ ಇದೇ ನೋಡ್ರಿ, ಅದನ್ನ 3 ಡೇಸ್ನ ಮಾಸ್ಟರ್ ಮೈಂಡ್ ಟ್ರೈನ್ ಒಳಗೆ ನೀವು ಬರ್ರಿ ಒಂದ್ಸಲ, ಅವಾಗ 100% ನಾನು ರಿಸಲ್ಟ್ ಕೊಡ್ತೀನಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.